ಎಲ್ರಿಗೂ ನಮಸ್ಕಾರ. Welcome to Kannada USA vlogs.
ಎಲ್ಲರಿಗೂ ನಮಸ್ಕಾರ.
ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಹೇಳ್ತೀರದ?
ಇವತ್ತು ನಾವು ಅಮೇರಿಕಾದ ಹಿಸ್ಟ್ರಿ ಮತ್ತು ಈಗ thanks giving ಆಯ್ತಲ್ಲ, ಎಲ್ಲ BlackFriday ಅಂತ ಮಾಡಿದ್ವಲ್ಲ, ಅದ್ರ ಬಗ್ಗೆ ಮಾತಾಡೋಣ.
redindians ಅಥವಾ nativeamericans ಅಂತ ಹೇಳ್ತಾರಲ್ವಾ, ಅವರು ಯಾರು?
ಈಗ USA ಅಲ್ಲಿ ಭಾರತೀಯರು ಅಥವಾ ಚೀನಾದವ್ರನ್ನ ನೋಡಿದ್ರೆ ಇವರು ಏಷ್ಯನ್ ಅಮೇರಿಕನ್ಸ್ ಅಂತ ಕರೀತಾರೆ. ಕಪ್ಪಿಗಿದ್ದವ್ರನ್ನೆಲ್ಲ ಏನಂತ ಕರೀತಾರೆ ಅಂದರೆ ಆಫ್ರಿಕನ್ ಅಮೇರಿಕನ್ಸ್ ಅಂತ ಕರೀತಾರೆ. ಇನ್ನು ಮಿಕ್ಕಿರೋರೆಲ್ಲ ಬಿಳಿಯರೆಲ್ಲ ಯುರೋಪಿಂದ ಬಂದವರು ಅಂತ ಹೇಳ್ತಾರೆ. ಹಾಗಾದರೆ ಇಲ್ಲಿರುವ ಮೂಲ ನಿವಾಸಿಗಳು ಯಾರು? ನಾವು ಸ್ವಲ್ಪ ಇತಿಹಾಸದಲ್ಲಿ ಹಿಂದಕ್ಕೆ ಹೋಗಿ ನೋಡೋದಾದರೆ, ಕ್ರಿಸ್ಟಫರ್ ಕೊಲಂಬಸ್ಸು ಇಟಾಲಿಯ ಒಬ್ಬ ವರ್ತಕ, ಆತ ನಾವಿಕ, ಆತ ಇಂಡಿಯಾಕ್ಕೆ ಬರೋದಕ್ಕೆ ಬೇರೆ ಮಾರ್ಗವೊಂದನ್ನು ಕಂಡುಕೊಳ್ಳೋದಕ್ಕೆ ಹೋಗಿ ಆತ ಬಂದು ತಲುಪೋದು ಅಮೇರಿಕವನ್ನು. ಇಲ್ಲಿರುವ ಅಮೇರಿಕನ್ನ ಮತ್ತು ಅಮೇರಿಕನ್ಸ್ನ ನೋಡ್ಬಿಟ್ಟು, ನೇಟಿವ್ ಅಮೇರಿಕನ್ಸ್ನ ನೋಡ್ಬಿಟ್ಟು ಆತ ಏನು ಅನ್ಕೊಳ್ತಾನೆ ಅಂದರೆ ಭಾರತ ಇಂಡಿಯಾಕ್ಕೆ ಬಂದು ಮುಟ್ಟಿದ್ದೀನಿ ಅಂದ್ಕೊಂಡಿರ್ತಾನೆ. ಆಮೇಲೆ ಅವ್ರನ್ನ redindians ಅಂತ ಕರೀತಾನೆ. ಇದು ನಾವು ಇತಿಹಾಸದಲ್ಲಿ ನೋಡಿರ್ತೀವಿ, ಓದಿರ್ತೀವಿ. ಈಗ ಅಲ್ಲಿಂದ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕಾಗತ್ತೆ. ನಾವು ಬಿಗ್ ಬ್ಯಾಂಗ್ ಥಿಯರಿ ಅಂತೆಲ್ಲ ಓದಿರ್ತೀವಿ, ತಿಳ್ಕೊಂಡಿರ್ತೀವಿ. ಏನಂದರೆ ನಾವಿರೋದನ್ನ milkywaygalaxy ಅಂತ ಕರೀತಾರೆ. ಈ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲಿ ಈ ಸೌರಮಂಡಲ ಅನ್ನೋದೊಂದು ಚಿಕ್ಕದಾಗಿರುತ್ತೆ. ಈ ರೀತಿ ಗ್ಯಾಲಕ್ಸಿಗಳು ಎಷ್ಟೋ ಬಿಲಿಯನ್ ಗ್ಯಾಲಕ್ಸಿಗಳಿದ್ದಾವೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಈಗ ಈ ಒಂದು ಸೌರಮಂಡಲದಲ್ಲಿ, ಈ ಸೌರಮಂಡಲ ಸುತ್ತುತ್ತಿರುವ ಈ ಭೂಮಿ ಇದೆಯಲ್ಲ, ಈ ಭೂಮಿಯ ಉಗಮ ಯಾವ ರೀತಿ ಆಯಿತು ಅಂತ ನಾವು ಇತಿಹಾಸದಲ್ಲಿ ನೋಡಿದಾಗ ನಮಗೆ ಫಸ್ಟ್ ನಾವು ಈ ಐಸ್ ಏಜ್ ಅಂತ ನಾವು ನೋಡ್ತೀವಿ. ಆ ಸಮಯದಲ್ಲಿ ಈ ಭೂಮಿ ಯಾವ ರೀತಿ ಇತ್ತಂದರೆ ಎಲ್ಲ ಒಂದೇ ಕಡೆಗಿತ್ತು. ಆವಾಗ ಇನ್ನೂ ಈ ಕಾಂಟಿನೆಂಟಲ್ ಡ್ರಿಫ್ಟ್ ಆಗದೇ ಮುಂಚೆ, ಅಂದರೆ ನಾವು ಇತಿಹಾಸದಲ್ಲಿ ಏನು ಓದ್ತೀವಿ ಅಂದರೆ ಮಂಗನಿಂದ ಮಾನವ ಅಂತ ಹೇಳ್ತೀವಿ. ಯಾವಾಗಲೂ ಶಾಲೆಯಲ್ಲಿ ಕೂಡ ನಾವು ಕಾವಣಿ ಮಾಡ್ತಾ ಇರ್ತೀವಲ್ಲ, ಮಂಗನಿಂದ ಮಾನವ ಅಂತೇಳಿ. ಅದು ನಿಜವಾದ ಮಾನವನ ಉಗಮವಾದಂಥ ಸಮಯ. ಆ ಸಮಯದಲ್ಲಿ ಮಾನವನ ಉಗಮ ಸಮಯದಲ್ಲಿ ಯಾವ ರೀತಿಯಾದಂಥ ಮನುಷ್ಯರಿದ್ದರು ಅನ್ನೋದನ್ನು ತುಂಬ ವಿಧದಲ್ಲಿ ಹೇಳ್ತಾರೆ. ಮಂಗನಿಂದ ಮಾನವ ಆಗಬೇಕಾದ್ರೆ ಫಸ್ಟ್ ವೈಸ್ ಮ್ಯಾನ್ ಬಂದು ಹೋಮೋಸಿಪಿಯನ್ ಅಂತ ಕರೀತಾರೆ. ಹೋಮೋ ಎರೆಕ್ಟಸ್, ಹೋಮೋನಿಯಂಡ್ರತಲ್ಸ್ ಅಂತೇಳಿ ಈ ರೀತಿ ವಿಧ ವಿಧವಾಗಿ ಹೇಳ್ತಾರೆ. ದೊಡ್ಡ ತಲೆಯಾದ ಆಕಾರವಾಗಿ ಇತ್ತು ಮೊದಲು. ಅಲ್ಲಿಂದ ಮನುಷ್ಯನ ಮೆದುಳು ಬೆಳೆದು ಮನುಷ್ಯನಾಗಿ ಆಗಿರೋದು ಅಂತ. ಆ ಸಮಯದಲ್ಲಿ ಇನ್ನು ಕಾಂಟಿನೆಂಟಲ್ ಡ್ರಿಫ್ಟ್ ಅಂದರೆ ಈಗಿರುವಂಥ ಖಂಡಗಳೇನಿದಾವಲ್ಲ, ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಏಷ್ಯಾ, ಆಸ್ಟ್ರೇಲಿಯಾ ಅಂತ ಈ ಖಂಡಗಳೇನು ಆಗಿರಲಿಲ್ಲ ಅಲ್ಲ, ಆ ಸಮಯದಲ್ಲಿ ಈ ಭೂಮಿಯೆಲ್ಲ ಒಂದೇ ಕಡೆಗಿತ್ತು. ಆವಾಗ ಈ ಆಫ್ರಿಕಾದಿಂದ ಏನು ಮನುಷ್ಯ ಏಷ್ಯಾ ಕಡೆ ಬರ್ತಾನೆ, ಏಷ್ಯಾದಿಂದ ಈ ಅಮೇರಿಕಕ್ಕೆ ಬರ್ತಾನೆ. ಈ ಸೈಬೇರಿಯಾ ಇದೆಯಲ್ಲ ರಷ್ಯಾ, ಅಲ್ಲಿಂದ ಏಷ್ಯಾದಿಂದ ಇಲ್ಲಿಗೆ ಬರ್ತಾನೆ.
ಅಲ್ಲಿ beringBridge ಅಂತ ಒಂದಿದೆ, ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಮಾತ್ರ ಸಾಧ್ಯ. ಬಟ್ ಇವತ್ತಿನ ಪ್ರಕಾರ ನಾವು ಖಂಡಗಳನ್ನು ನೋಡಿ ಈ ನೀರಿರೋದನ್ನೆಲ್ಲ ನೋಡಿದ್ರೆ ಆಗಿನ ಸಮಯದಲ್ಲಿ ಹೇಗೆ ಒಬ್ಬ ಬುಡಕಟ್ಟಿನ ಜನಾಂಗದವರು ಅಷ್ಟು ದೊಡ್ಡ ದೋಣಿಯನ್ನು ಕಟ್ಕೊಂಡು ಬರೋಕ್ಕಾಗತ್ತೆ ಅನ್ನೋ ಪ್ರಶ್ನೆ ಮೂಡುತ್ತಲ್ಲ. ಸೊ ಅದಕ್ಕೆ ನಾನು ಈ ಕಾಂಟಿನೆಂಟಲ್ ಡ್ರಿಫ್ಟ್ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಅಂದರೆ ಈ ಭೂಮಿಯೆಲ್ಲ ಒಂದೇ ಆಗಿರ್ಬೇಕಾದಾಗನೇ ಮಾನವ ಈ ರೀತಿ ಒಂದು ಕಡೆಯಿಂದ ಬೇರೆ ಕಡೆಗೆ ಟ್ರಾವೆಲ್ ಮಾಡಿರೋದು. ಈ ಜೆನೆಟಿಕ್ ಸ್ಟಡಿ ಮಾಡಿದಾಗ ಕೂಡ ಈ ಮಾನವನಲ್ಲಿ ಒಬ್ಬರಿಂದ ಒಬ್ಬರಿಗೆ ಸಿಮಿಲಾರಿಟಿ ಅನ್ನೋದು ಸಿಗ್ತಾ ಇರುತ್ತೆ. ಅದು ಇನ್ನೂ ಕೂಡ ಸ್ಟಡಿ ಮಾಡ್ತಾನೆ ಇದ್ದಾರೆ. ಆ ರೀತಿ ಸೈಬೀರಿಯಾದಿಂದ ಇಲ್ಲಿಗೆ ಬಂದು ನೆಲೆಸಿ ಅಲ್ಲಿಂದ ಇಲ್ಲಿ ಸಿವಿಲೈಸೇಷನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮೊದಲಿಗೆ ಅಂದರೆ ಮೆಕ್ಸಿಕನ್ ಈಗಿರುವ ಮೆಕ್ಸಿಕನ್ ಸೈಡಲ್ಲಿ ಅಲ್ಲಿ ಮಾಯನ್ ಸಿವಿಲೈಸೇಷನ್ ಕುರುಹುಗಳು ಸಿಗ್ತವೆ. ಸೊ ಆ ರೀತಿ ನಾವು ಇತಿಹಾಸ ನೋಡ್ತಾ ಹೋದಾಗ ನಮಗೆ redindians ಅನ್ನೋದು ಯಾವ ರೀತಿ ಅವರ ಬುಡಕಟ್ಟು ಜನಾಂಗ ಇಲ್ಲಿ ಬಂದರು, ಯಾವ ರೀತಿಯಾಗಿ ಅವರು ಇಲ್ಲಿ ತಮ್ಮ ಜೀವನನ ನಡೆಸ್ತಾ ಇದ್ರು ಅನ್ನೋದನ್ನು ನಾವು ಈ ರೀತಿ ಇತಿಹಾಸದ ಮುಖಾಂತರ ತಿಳ್ಕೊಬೋದು.
ಇವಾಗ ನವೆಂಬರ್ ಮಂತ್ ಎಂಡಲ್ಲಿ ಇಲ್ಲಿ USA ಅಲ್ಲಿ thanksgiving celebration ಮಾಡ್ತಾರಲ್ವಾ, ಆ thanksgiving ಮತ್ತು ರೆಡ್ ಇಂಡಿಯನ್ಸಿಗೆ ಏನು ಸಂಬಂಧ?
16ನೇ ಶತಮಾನದಲ್ಲಿ ಯುರೋಪಿಂದ ಏನು ಬಂದಿದ್ರಲ್ಲ ಅವರು, ಜನ ಬರ್ತಿದ್ರಲ್ಲ, ಅವರು ಈಗಿರುವಂಥ ಮೆಸೆಚ್ಯೂಸೆಟ್ ಅನ್ನೋ ಸ್ಟೇಟಲ್ಲಿ ಬಂದು ಸ್ಟೇ ಆಗಿರ್ತಾರೆ. ಅವ್ರಿಗೆ ಇಲ್ಲಿರೋ ವಾತಾವರಣಕ್ಕೆ ಯಾವ ರೀತಿ ಹೊಂದ್ಕೊಳ್ಬೇಕು, ಯಾವ ರೀತಿ ಆಹಾರ ತಿನ್ನಬೇಕು, ಇಲ್ಲಿ ಆಹಾರ ಪದ್ಧತಿ ಏನು ಅನ್ನೋದು ಅವ್ರಿಗೆ ಅಷ್ಟೊಂದು ಗೊತ್ತಿರೋದಿಲ್ಲ, ಮತ್ತು ಯಾವ ಬೆಳೆ ಬೆಳಿಬೇಕು ಅನ್ನೋದು ಗೊತ್ತಾಗಿರೋದಿಲ್ಲ, ತುಂಬ ಕಷ್ಟ ಬೀಳ್ತಿರ್ತಾರೆ. ಅಂಥ ಸಮಯದಲ್ಲಿ ಇಲ್ಲಿರುವಂಥ nativeamericans ಅವರಿಗೆ ಯಾವ ರೀತಿ ಬೆಳೆಯನ್ನು ಬೆಳೀಬೇಕು, ಯಾವ ರೀತಿ ಆಹಾರ ತಿನ್ನಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ. ಸೊ ಅದನ್ನು ಮೊದಲಿಗೆ ಈ ರೀತಿ ಒಂದು ಸೆಲೆಬ್ರೇಷನ್ ಥರ ಮಾಡ್ತಾರೆ. ಅಲ್ಲಿಂದ thanks giving start ಆಯಿತು ಅಂತ ಹೇಳ್ತಾರೆ. ಇಲ್ಲಿ ಶಾಲೆಗಳಲ್ಲೆಲ್ಲ ಇದನ್ನೇ ಮಕ್ಕಳಿಗೆ ಕಲಿಸೋದು, ಇದೇ ತುಂಬ ಪ್ರಸಿದ್ಧಿಯಾಗಿರೋದು. ಇನ್ನು ಕೆಲವೊಂದು ಮೂಲಗಳ ಪ್ರಕಾರ ಯಾವ ರೀತಿ ನೋಡ್ತಾರೆ ಅಂದರೆ, ಈಗ ಇಂಡಿಯಾದಲ್ಲಿ ನಾವು ಸಂಕ್ರಾಂತಿ ಅಂತ ಯಾವ ರೀತಿ ಮಾಡ್ತೀವಲ್ಲ, ಸೊ ಆ ರೀತಿ ಕೂಡ ಇಲ್ಲಿ ಬೆಳೆ ವ್ಯವಸಾಯದ ಒಂದು ದೃಷ್ಟಿಯಲ್ಲಿ ಕೂಡ ನೋಡಿ ಹೇಳ್ತಾರೆ, ಇದಕ್ಕೆ ಕಾರಣ ವ್ಯವಸಾಯದ ಒಂದು ದೃಷ್ಟಿ ಕೂಡ ಇರ್ಬೋದು ಅಂತ.
Thanksgiving ಡೇ ದಿನ ಇಲ್ಲಿ ಟರ್ಕಿ ಕುಕ್ ಮಾಡ್ತಾರಲ್ವಾ, ಟರ್ಕಿಗೆ ಮತ್ತೆ thanksgiving ಏನು ಸಂಬಂಧ?
ಇವರು ಮೊದಲನೇ thanks giving ಮಾಡಿದ್ರಲ್ಲ ಮೆಸೆಚ್ಯೂಸೆಟ್ ಅನ್ನೋ ಸ್ಟೇಟಲ್ಲಿ, ಪ್ಲೇಮತ್ ಅನ್ನೋ ಸಿಟಿಯಲ್ಲಿ, ಆ ಟೈಮಲ್ಲಿ ಇವರು ಟರ್ಕಿನ ಬಳಸಿರ್ತಾರೆ ಆ ಒಂದು ಪಾರ್ಟಿಯಲ್ಲಿ. ಅಲ್ಲಿ ಅದು ಯಥೇಚ್ಛವಾಗಿ ಸಿಗುವಂಥದ್ದು, ಅದಕ್ಕೆ ಅದನ್ನು ಬಳಸಿರ್ತಾರೆ. ಅಲ್ಲಿಂದ ಅದು ವರ್ಷ ವರ್ಷ ಇನ್ನು ಕಂಟಿನ್ಯೂ ಮಾಡ್ತಾ ಬರ್ತಾರೆ. ಅದೊಂದು ಪದ್ಧತಿಯಾಗಿ ವಾಡಿಕೆಯಾಗಿ ಅದನ್ನು ಬಳಸ್ತಾ ಬಂದಿರೋದು.
ಈ ಸಮಯದಲ್ಲಿ, thanks giving ಸಮಯದಲ್ಲಿ ಅತಿ ಹೆಚ್ಚಾಗಿ ಇಲ್ಲಿರುವಂಥ ಜನ ಟರ್ಕಿನ ತಿಂತಾರೆ. ಮತ್ತು ಅದನ್ನೇ ಯಾಕೆ ಅದು ಸಂಪ್ರದಾಯ ಅಂತ ಮಾಡಿದ್ರು ಇಲ್ಲ ಏನಾಯಿತು ಅಂತ ನಾವು ಇತಿಹಾಸದಲ್ಲಿ ನಾವು ನೋಡ್ತಾ ಹೋದರೆ ಯಾವುದೇ ಸ್ಪೆಸಿಫಿಕ್ ರೀಸನ್ ನಮಗೆ ಸಿಕ್ಕಲ್ಲ. ಆಮೇಲೆ ಆಮೇಲೆ ಇಲ್ಲಿ ಅಮೇರಿಕನ್ಸು ವರ್ಷ ಪೂರ್ತಿ ಬೀಫು ಫೋರ್ಕು ತಿಂತಿರ್ತಾರೆ. ಆವತ್ತಿನ ಒಂದಿನ ಬೇರೆ ತಿನ್ಬೇಕಂತ ಅದನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ನಾವು ಇತಿಹಾಸದಲ್ಲಿ ಹುಡುಕ್ತಾ ಹೋದರೆ ಅಲ್ಲೇನು ತುಂಬ ಸರ್ಪ್ರೈಸಿಂಗ್ ಅಂತ ಏನು ಇರೋದಿಲ್ಲ. ಅದೊಂದು ಯಾರೋ ಒಬ್ರು ಸ್ಟಾರ್ಟ್ ಮಾಡಿರ್ತಾರೆ, ಅಲ್ಲಿಂದ ಅದು ಆ ರೀತಿ ಬಂದ್ಬಿಟ್ಟಿರುತ್ತೆ. ನಾನು ಶಾಲೆಯಲ್ಲಿ ಸೆವೆಂತ್ ಸಿಕ್ಸ್ತ್ ಇರಬೇಕಾದಾಗ ನಮಗೆ ವೀರಭದ್ರಪ್ಪ ಸರ್ ಅಂತ ಒಬ್ಬರಿದ್ರು. ಅವರೊಂದು ಕತೆ ಹೇಳಿದ್ರು. ಪಕ್ಕದ ಮನೆಯಲ್ಲಿ ಒಬ್ರು ಪೂಜೆ ಕರೆದಿರ್ತಾರೆ. ಅವರು ಮನೆಯಲ್ಲೇ ಒಂದು ಸಣ್ಣ ಹುಡುಗನ ಕಳಿಸಿರ್ತಾರೆ ಪೂಜೆಗೆ. ಅವನು ಲೇಟಾಗಿ ಬರ್ತಾನೆ. ಯಾಕೋ ಲೇಟ್ ಆಯಿತು ಅಂತ ಕೇಳಿದ್ರೆ, ಇಲ್ಲ ಅವರು ಮನೇಲಿ ಪೂಜೆ ಮಾಡೋದಕ್ಕೆ ಬೆಕ್ಕಿರಲಿಲ್ಲ, ಆ ಬೆಕ್ಕನ್ನ ಹೋಗಿ ಪಕ್ಕದ ಮನೆಯಲ್ಲಿ ಹೋಗಿ ತೊಗೊಂಬಂದು ಅದನ್ನ ಮುಚ್ಚಿಟ್ಟು ಪೂಜೆ ಮಾಡಿದ್ರು, ಅದು ಅವ್ರ ಪದ್ಧತಿ ಅಂತೆ, ಅದು ಯಾಕೆ ಅಂತ ಅವ್ರ ತಂದೆ ಕೇಳ್ತಾನೆ. ಇಲ್ಲ ಗೊತ್ತಿಲ್ಲ, ನಾನು ಚಿಕ್ಕವನಾದಾಗ ಅವ್ರ ಮನೆಗೆ ಹೋದಾಗ ಕೂಡ ಅವ್ರು ಹಂಗೆ ಒಂದು ಬೆಕ್ಕನ್ನ ತೊಗೊಂಬಂದು ಅದನ್ನ ಪುಟ್ಟಿಯಲ್ಲಿ ಮುಚ್ಚಿಟ್ಟು ಆಮೇಲೆ ಪೂಜೆ ಮಾಡ್ತಾ ಇದ್ರು ಅಂತ ಹೇಳ್ತಾನಾತ. ಆಮೇಲೆ ಆ ಮಗುಗೆ ಸ್ಯಾಟಿಸ್ಫೈ ಆಗಲ್ಲ ಆನ್ಸರ್. ಮತ್ತೆ ಅವ್ರ ಅಜ್ಜನ ಹೋಗಿ ಕೇಳ್ತಾನೆ, ಅಜ್ಜ ಹಿಂಗೆ ಪಕ್ಕದ ಮನೇಲಿ ಪೂಜೆಗೆ ಹೋದ್ರೆ ಅವರೊಂದು ಬೆಕ್ಕನ್ನ ಹಿಡ್ಕೊಂಬಂದು ಆ ಪುಟ್ಟಿಯಲ್ಲಿ ಹಾಕಿ ಮುಚ್ಚಿ ಪೂಜೆ ಮಾಡ್ತಿದ್ರು ಅಂತ. ಅದಕ್ಕೆ ಅವ್ರ ಅಜ್ಜ ಹೇಳ್ತಾನೆ, ಓ ಅದಾ, ನಾನು ಆವಾಗ ಸಣ್ಣವನಿದ್ದಾಗ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಅವ್ರ ಮನೆಗೆ ಒಂದು ಉಡಾಳ ಬೆಕ್ಕಿತ್ತು, ಅದು ಪೂಜೆಗೆ ನೈವೇದ್ಯಕ್ಕೆ ಏನು ಇಟ್ಟಿರ್ತಾರಲ್ಲ ಹಾಲು ತುಪ್ಪ ಅದನ್ನೆಲ್ಲ ತಿಂದ್ಬಿಡ್ತಿತ್ತು. ಅದಕ್ಕೆ ಅದನ್ನ ಅವ್ರು ಏನು ಮಾಡ್ತಿದ್ರು ಅಂದರೆ ಮುಚ್ಚಿಡ್ತಿದ್ರು, ಏನು ಕಿರಿಕಿರಿ ಆಗಬಾರ್ದಂತ. ಪೂಜೆ ಆದ್ಮೇಲೆ ಅದನ್ನ ತೆಗೆದು ಬಿಟ್ಬಿಡ್ತಿದ್ರು. ಅದನ್ನ ಅವ್ರು ತಿಳ್ಕೊಳ್ಳಾರ್ದ ಪದ್ಧತಿ ಅಂತೇಳಿ ಮಾಡಾಕತ್ತಾರ ಅವರು ಅಂತೇಳಿ ಹೇಳ್ತಾರೆ.
ಹೌದು ದಮ್, thanksgiving next day BlackFriday ಅಂತ ಸೆಲೆಬ್ರೇಷನ್ ಮಾಡ್ತಾರಲ್ವ ಇಲ್ಲಿ?
ಹ್ಮ್.
BlackFriday ಅಂದರೆ ಏನು?
ಈಗ BlackFriday ಅನ್ನೋ ಹೆಸರು ಹೇಗೆ ಬಂತು ಅಂದರೆ, ಈಗ ನಾವೇನು thanks giving discuss ಮಾಡಿದ್ವಲ್ಲ, ಅದಾದ ನಂತರ ಇಲ್ಲಿ ಈ ಏನು ಬಿಸ್ನೆಸ್ ಮಾಡೋರು ಇದ್ರಲ್ಲ, ಇವ್ರಿಗೆ ಇಲ್ಲಿ ಎರಡು ಕಲರ್ ಪೆನ್ ಯೂಸ್ ಮಾಡ್ತಾರೆ. ಒಂದು ರೆಡ್ ಬಂದು ಲಾಸ್ ಆದರೆ, ಬ್ಲ್ಯಾಕ್ ಬಂದು ಲಾಭ ಆದರೆ. ಈ thanks giving ಆದ ನಂತರ, ಈ ಹಾಲಿಡೇ ಆದ ನಂತರ ಇವ್ರಿಗೆ ಇಲ್ಲಿ ಲಾಭ ಜಾಸ್ತಿ ಬರ್ತಾ ಇತ್ತು. ಆವಾಗಿಂದ ಅದನ್ನು BlackFriday ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗ ಅದು ಏನಾಗಿದೆ ಅಂದರೆ ಒಂಥರ ಟ್ರೆಂಡ್ ಥರ ಆಗಿದೆ. ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ಸ್ ಪರ್ಚೇಸ್ ಮಾಡೋದು, ಹೌಸ್ ಇಕ್ವಿಪ್ಮೆಂಟು, ಈಗ ಅಂದರೆ ಸಾಮಾನುಗಳು, ಬಟ್ಟೆಗಳು ಏನು ತಗೊಳ್ಳೋದಕ್ಕೂ ಕೂಡ ಎಲ್ಲರೂ ವೇಟ್ ಮಾಡ್ತಾರೆ, thanks giving ಬರಲಿ ಅಲ್ಲಿ ಪರ್ಚೇಸ್ ಮಾಡೋಣ ಅಂತೇಳಿ. ಇದರಿಂದ ಇಲ್ಲಿ ದೊಡ್ಡ ಬಿಸ್ನೆಸ್ ಅಂತಲೂ ಹೇಳ್ಬೋದು. ಈಗ ಬಿಲಿಯನ್ ಗಟ್ಟಲೆ ವಹಿವಾಟು ನಡೆದಿರುತ್ತೆ ಈ ಸಮಯದಲ್ಲಿ. ಈ ಮುಂಚೆ ಎಲ್ಲ BlackFriday ಅಂದರೆ ನಾವು ಅಲ್ಲಿ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಅಲ್ಲಿ ಕೊಡುವಂಥ ಕೂಪನ್ನ ತಗೊಂಡು ಪರ್ಚೇಸ್ ಮಾಡ್ತಾಯಿದ್ರು. ಬಟ್ ಈಗ ಆನ್ಲೈನ್ ಜಾಸ್ತಿ ಆಗಿರೋದ್ರಿಂದ ಈ thanks giving offer ಬಂದು ಒಂದು ತಿಂಗಳು ಮೊದಲೇ ಕೊಟ್ಬಿಡ್ತಾರೆ. ಮತ್ತು thanks giving ಮುಗಿದ ಮೇಲೂ ಕೂಡ ಅದು ಆಫರ್ ಇರುತ್ತೆ.
ಅದ್ರ ಬೆನಿಫಿಟ್ ಏನಂದರೆ, ಆ ಸಮಯದಲ್ಲಿ ಕೆಲವೊಂದು ಅಂಗಡಿಗಳಲ್ಲಿ ಅಲ್ಲಿ ಹೋಗಿ ಕ್ಯೂವಲ್ಲಿ ನಿಂತರೆ ಕೂಪನ್ಸ್ ಕೊಡ್ತಾರೆ. ಆ ಕೂಪನ್ಸ್ಗೆ ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಮಾಡ್ಬೋದು. ಒಂದಿಷ್ಟು ದುಡ್ಡು ಕೂಡ ಅದರಲ್ಲಿ ಇರುತ್ತೆ, ಅದು ಕಡಿಮೆ ಆಗುತ್ತೆ. ಸೊ ಅದು ಬಂದು ಎಲ್ಲರಿಗೂ ಕೊಡಲ್ಲ, ಒಂದು 10 ಜನಕ್ಕೆ 15 ಜನಕ್ಕೆ ಅಂತ ಮಾತ್ರ ಲಿಮಿಟೆಡ್ ಕೊಟ್ಟಿರ್ತಾರೆ. ಸೊ ಈಗ ಆ ರೀತಿ ಕ್ಯೂವಲ್ಲಿ ನಿಂತು ತೊಗೊಳ್ಳೋದು ಕ್ರೇಜ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ನಾವು ಹೋಗಿದ್ವಿ BlackFriday ಅಂಥೇಳಿ. ಇಲ್ಲೇನಂದರೆ ನಾವು ಪರ್ಚೇಸ್ ಮಾಡಿಲ್ಲ ಅಂದರೂ ಕೂಡ ನೋಡೋದಕ್ಕೆ ಕುತೂಹಲ ಇರುತ್ತೆ. ಆಫರ್ ಅಂತ ನಾವು ನೋಡೋದಾದರೆ ಅಷ್ಟರ ಮಟ್ಟಿಗೆ ಇರದೇ ಇದ್ರೂ ಕೂಡ ಸ್ವಲ್ಪ ಇರುತ್ತೆ. ಕೆಲವೊಂದು ಈ ಬ್ರ್ಯಾಂಡೆಡ್ ಅಲ್ಲದೆ ಇರೋ ಬಟ್ಟೆಗಳು ಇರ್ತವೆ ಆ ಸಮಯದಲ್ಲಿ, ಅವು ಬಂದು ಚೆನ್ನಾಗಿರ್ತವೆ ಮತ್ತು ಕಡಿಮೆ ಬೆಲೆಯಲ್ಲಿ ಇರುತ್ತೆ. ನೀವು ಬ್ರ್ಯಾಂಡೆಡ್ ಅಂತ ನೋಡಿದ್ರೆ ಅದೇನು ಅಷ್ಟೊಂದು ವ್ಯತ್ಯಾಸ ಇರೋದಿಲ್ಲ. ಸೊ ರಶ್ ಅಂತೂ ತುಂಬ ಇರುತ್ತೆ. ನಮಗೆ ನಾವು ಒಂದು ಶಾಪಿಂಗ್ ಮಾಲಲ್ಲಿ ನಮಗೆ ಕಾರ್ ಪಾರ್ಕ್ ಮಾಡೋಕ್ಕೆ ಆಗಲೇ ಇಲ್ಲ. ಸ್ವಲ್ಪ ಹೊತ್ತು ಅಲ್ಲೇ ನಾವು ರೊಟೇಷನ್ ಮಾಡ್ತಾ ವೇಟ್ ಮಾಡ್ತಾ ಇದ್ವಿ. ಯಾರು ಶಾಪಿಂಗ್ ಮಾಡ್ಕೊಂಡು ಬರ್ತಾರಲ್ಲ ಅವ್ರು ಬಂದು ಅವ್ರ ಕಾರ್ ತೆಗಿತಾರಲ್ಲ, ನಾವು ಅವ್ರನ್ನ ಫಾಲೋ ಮಾಡ್ತಾ ಇದ್ವಿ. ಆ ರೀತಿ ಫಾಲೋ ಮಾಡಿ ಅವ್ರ ಕಾರ್ ತೆಗೆದ್ಮೇಲೆ ಅಲ್ಲಿ ಕಾರ್ ಪಾರ್ಕ್ ಮಾಡಿದ್ವಿ. ಸೊ ಅಷ್ಟೊಂದು ರಶ್ ಇತ್ತು. ಆಮೇಲೆ ಈ BlackFriday ದಿನ ಏನಾಗುತ್ತೆ ಅಂದರೆ, BlackFriday ಅಂತಲ್ಲ, ಮಿಕ್ಕಿದ ದಿನ ಕೂಡ ಜನ ಬೇರೆ ಕಡೆ ಇರೋ ಒಂದು ವಸ್ತುನ ನೋಡಿ ಬೇರೆ ಕಡೆ ತೊಗೊಂಬಂದು ಇಟ್ಟಿರ್ತಾರೆ. ಅಲ್ಲಿ 40% ಆಫ್ ಅಂತ ಹಾಕಿರ್ತಾರೆ. ನಾವು ಅದನ್ನು ಆ ವಸ್ತುಗೂ ಕೂಡ 40% ಇದೆ ಅಂತ ತೊಗೋಬಾರ್ದು. ಒಂದ್ಸರಿ ರೇಖಾ ಒಂದು $10ಗೆ ಬ್ಯಾಗ್ ಇದೆ, ತುಂಬ ಚೆನ್ನಾಗಿದೆ ಅಂತ ತೊಗೊಂಬಂದರು. ಅದನ್ನು ಮನೆ ಬಂದು ನೋಡಿದ್ರೆ ಅದು $10 ಇರಲಿಲ್ಲ, ಅದು ಬೇರೆಯೇ ಇತ್ತು. ಬಟ್ ಬ್ಯಾಗ್ ಚೆನ್ನಾಗಿತ್ತು ಅಂತೇಳಿ ನಾವು ತಿರ್ಗಾ ಹೋಗಲಿಲ್ಲ. ಸೊ ಈ ರೀತಿ ಮಿಸ್ಟೇಕ್ಗಳು ಜಾಸ್ತಿಯಾಗಿ ಕೆಲವೊಂದಿಷ್ಟು ಜನ ಹೋಗೋದಿಲ್ಲ. ಈ thanks ಗಿವಿಂಗ್ಗೆ ಏನಾಗಿತ್ತು ಅಂದರೆ, ನಾವು ಒಂದು ಕಿಟಲ್ ತೊಗೊಂಡಿದ್ವಿ, ಆ ವಾಟರ್ ಹೀಟ್ ಮಾಡೋವಂಥದ್ದು. ಅದು ಅಮೆಜಾನ್ನಲ್ಲಿ $20ಗಿಂತ ಕಮ್ಮಿ ಇತ್ತು. ಅಲ್ಲಿ ಹೋಗಿ ನಾವು ನೋಡಿದಾಗ ಅವರು $19 ಅಂತ ಹೇಳಿದ್ರು. ನಾವು ಬಿಲ್ ನೋಡಿದ್ರೆ ನಮಗೆ $100 ಎಕ್ಸ್ಟ್ರಾ ಬಂದಿತ್ತು. ಏನಂತ ನೋಡಿದ್ರೆ ಆ ಕಿಟಲ್ ಇದೆಯಲ್ಲ, ಅದು 19 ಆಗಿರಲಿಲ್ಲ, 99 ಆಗಿತ್ತು. ಅದು ಅವರು 99 ಅಂತೇಳಿ ನಮಗೆ 19 ಅಂತ ಕೇಳಿಸಿ ಕನ್ಫ್ಯೂಸ್ ಆಗಿದ್ವಿ. ಮತ್ತು ನಾನು ಅಲ್ಲಿ ಇಮಿಡಿಯೇಟಾಗಿ ಬಿಲ್ ನೋಡಿ ಇಮಿಡಿಯೇಟಾಗಿ ಹೋಗಿ ಅದನ್ನು ರಿಟರ್ನ್ ಮಾಡಿದೆ. ಇನ್ಫ್ಯಾಕ್ಟ್ ನಾವು ಅಲ್ಲಿ ಸ್ಕ್ಯಾನ್ ಮಾಡಬೇಕಾದ್ರೂ ಕೂಡ ಅದು ಕಾಣುತ್ತೆ, ನಾವು ನೋಡ್ಬೋದು. ಏನಂದರೆ ಇಂಥ ಸಮಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ನಾವು ನೋಡಬೇಕಾಗತ್ತೆ ಯಾವುದು ಏನು ಅಂತ. ಆ ರೀತಿ ನೋಡಿ ಮತ್ತು ಈ ಆಫರ್ಗಳನ್ನ ಕೂಡ ತುಂಬ ನೋಡಿ ಕ್ಯಾಲ್ಕುಲೇಟ್ ಮಾಡಿ ತೊಗೊಂಡಾಗ ಮಾತ್ರ ನಮಗೆ ಈ BlackFriday ಡೀಲ್ಸ್ನ ಯುಟಿಲೈಸ್ ಮಾಡ್ಕೋಬೋದು. ಸುಮ್ಮನೆ ಹೋಗಿ ನಾವು ಕ್ಯಾಲ್ಕುಲೇಷನ್ ಮಾಡದೆ ತೊಗೊಂಡ್ರೆ ಜಾಸ್ತಿ ನಮಗೆ ಆ ರೀತಿ ಆಫರ್ಗಳು ಏನು ಇರೋದಿಲ್ಲ. ವರ್ಷ ಪೂರ್ತಿ ಈ ರೀತಿ ಆಫರ್ ಇರುತ್ತೆ. Thanks ಗಿವಿಂಗ್ಗೆ ಸ್ವಲ್ಪ ಜಾಸ್ತಿ, ಒಂದು 10%ಗೆ ಅಷ್ಟು ಜಾಸ್ತಿ ಇರುತ್ತೆ, ಅಷ್ಟೇನು ತುಂಬ ಡಿಫ್ರೆನ್ಸ್ ಇರಲ್ಲ. ಯಾರೆಲ್ಲ ನಮ್ಮ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.